ನಿಯಂತ್ರಣ ಕಳೆದುಕೊಂಡ Amit Shah ಇದ್ದ Helicopter ಸ್ವಲ್ಪದರಲ್ಲೇ ಪಾರಾದ ವಿಡಿಯೋ ಇಲ್ಲಿದೆ ನೋಡಿ. ಬಿಹಾರದ ಬೆಗುಸರಾಯ್ನಲ್ಲಿ ಕೇಂದ್ರ ಸಚಿವರಾದ Amit Shah ಅವರಿದ್ದಂಥ Helicopter ನಿಯಂತ್ರಣವನ್ನ ಕಳೆದುಕೊಂಡಿತು. ಅವರು ಸ್ವಲ್ಪದರಲ್ಲೇ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ Amit Shah ಅವರು ಬಿಹಾರದಲ್ಲಿ ರ್ಯಾಲಿಯನ್ನ ನಡೆಸಿ ಬೆಗುಸರಾಯ್ನಿಂದ ತೆರಳುವ ವೇಳೆಯಲ್ಲಿ Helicopter ನಿಯಂತ್ರಣವನ್ನ ಕಳೆದುಕೊಂಡಿದೆ. Amit Shah ಅವರಿದ್ದ Helicopter ಇನ್ನೇನು ಟೇಕ್ ಆಫ್ ಆಗಬೇಕು ಅನ್ನೋಷ್ಟರಲ್ಲೇ ಅದು ನಿಯಂತ್ರಣ ಕಳೆದುಕೊಂಡಿದೆ ಅನ್ನೋದು ಗೊತ್ತಾಗಿದೆ. Amit Shah ಅವರಿದ್ದಂಥ Helicopter ಮೊದಲು ಟೇಕ್ ಆಫ್ ಆಗಿದೆ. ಭೂಮಿಯಿಂದ ಕೆಲವೇ ಕೆಲವು ಅಡಿಗಳ ಮೇಲೆ ಹೋಗಿ ಬಲಕ್ಕೆ ತಿರುಗುತ್ತಲೇ ನಿಯಂತ್ರಣ ಕಳೆದುಕೊಳ್ತು. Helicopter ಮೆಲ್ಲಗೆ ಅಲುಗಾಡಿದ ದೃಶ್ಯಗಳು ಕೂಡ ವಿಡಿಯೋದಲ್ಲಿ ಸೆರೆಯಾಗಿದೆ. ಇನ್ನೇನು Helicopter ನಿಯಂತ್ರಣ ಕಳೆದುಕೊಂಡು ಕೆಳಗೆ ಬೀಳುತ್ತೆ ಅನ್ನುವಷ್ಟರಲ್ಲಿ ಸರಿಯಾದ ದಿಕ್ಕಿಗೆ ಹಾರಾಟ ಆರಂಭಿಸಿದೆ. ಈ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು ಜನ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಆದರೆ Amit Shah ಅವರಿಗೆ ದೇವರ ದಯೆಯಿಂದ ಯಾವುದೇ ತೊಂದರೆ ಆಗಿಲ್ಲ ಅನ್ನೋದು ಕೂಡ ಹೇಳಲಾಗಿದೆ. ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.